ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರ್ ಜೆ ಪಿ ನಗರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಬ್ಯಾಕ್ ಅಲ್ಲಿ ಟೈಯಿಂಗ್ ಹಾಕ್ತಿವಲ್ಲ, ಅದನ್ನ ಡೋರಿ ಅಂತೀವಿ ನಾವು. ನೋಡಿ, ಈ ತರ ಇದನ್ನ ಯಾವ ತರ ಮಾಡ್ಬೇಕು ಅಂತ ನಾನು ಹಿಂದೆ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಬಂದ್ಬಿಟ್ಟು ನಮ್ಗೆ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ ತರ ಕ್ಯಾಪ್ ನ ಯಾವ ತರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದೇ ರೀತಿ ನಾವು ರೆಗ್ಯುಲರ್ ಆಗಿ ಏನ್ ಮಾಡ್ತೀವಿ, ನಾರ್ಮಲ್ ಬ್ಲೌಸಸ್ಗೆ ಪೈಪಿಂಗ್ ಆಗ್ಲಿ ಇಲ್ಲ ನಾರ್ಮಲ್ ಪೈಪಿಂಗ್ ಆಗಿರ್ಲಿ, ಆ ಬ್ಲೌಸ್ಗೆ ಬಂದ್ಬಿಟ್ಟು ಡೋರಿ ಹಾಕಿದಾಗ ಕೆಳಗಡೆ ಕ್ಯಾಪ್ ನ ಎಷ್ಟು ಸಿಂಪಲ್ ಆಗಿ ಹಾಕ್ತಿವಿ. ಇದ್ರಲ್ಲಿ ಬಂದ್ಬಿಟ್ಟು ದಾರ ಎಲ್ಲ ಕಾಣಿಸ್ತಾ ಇರುತ್ತೆ. ಅದೇ ರೀತಿ ನಾವು ಬುಟ್ಟಿಗಳೆಲ್ಲ ಏನ್ ಮಾಡ್ತೀವಿ ಅಂತಂದ್ರೆ ನೋಡಿ, ಕ್ಯಾಪ್ ನ ಈ ತರ ಒಂದೊಂದ್ ತರ ಒಂದೊಂದ್ ಬ್ಲೌಸ್ಗೆ ಒಂದೊಂದ್ ತರ ಡಿಸೈನ್ ಆಗಿ ಹಾಕ್ತಿವಿ. ಬ್ಲೌಸ್ ಕಲರ್ದು ಟೈಯಿಂಗ್ ಮಾಡ್ತೀವಿ, ಸ್ಯಾರಿ ಕಲರ್ದು ಬಂದ್ಬಿಟ್ಟು ಈ ತರ ಡಿಫ್ರೆಂಟ್ ಆಗಿ ಒಂದ್ ಫ್ಲವರ್ ಹಾಕೋದು, ಇಲ್ಲ ಡಬಲ್ ಡಬಲ್ ಹಾಕೋದು, ಇಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಇನ್ನು ಮುಂದೆ ನೆಕ್ಸ್ಟ್ ವಿಡಿಯೋಗಳೆಲ್ಲ ನಿಮ್ಗೆ ಆ ತರ ಯಾವ ತರ ಡಬಲ್ ಹಾಕೋದು, ಯಾವ ತರ ಡಿಫ್ರೆಂಟ್ ಆಗಿ ಹಾಕ್ಬೇಕು ಎಲ್ಲಾ ಬ್ಲೌಸ್ಗೂ. ನಾರ್ಮಲ್ ಇದ್ರೂ ಸ್ವಲ್ಪ ಸಿಂಪಲ್ ಕೆಲಸನೇ, ಆದ್ರೆ ಜಾಸ್ತಿ ಟೈಮ್ ಏನ್ ಹಿಡಿಯಲ್ಲ, ಒಂದ್ ಫೈವ್ ಮಿನಿಟ್ಸ್ ಒಳಗಡೆ ಮುಗ್ದೋಗುತ್ತೆ. ಅದನ್ನ ನೋಡಿ ಒಳಗಡೆ ಎಲ್ಲ ನೀಟಾಗಿ ಫಿನಿಶಿಂಗ್ ಇರುತ್ತೆ, ತರ್ಡ್ ಏನು ಬರಲ್ಲ. ಈ ತರ ನೀಟಾಗಿ ಫ್ಲವರ್ ತರ ಯಾವ ತರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಯಾಕೆಂತಂದ್ರೆ ನಾನು ಇದ್ರ ಬಗ್ಗೆ ಇದ್ರ ಪ್ರತಿಯೊಂದನ್ನು ಇದೆ ಅಂತಲ್ಲ, ಎಲ್ಲರ ಬಗ್ಗೆ ಎಷ್ಟು ಮಾರ್ಕ್ ಮಾಡಬೇಕು, ಎಷ್ಟು ಕಟ್ ಮಾಡ್ಕೋಬೇಕು ಅನ್ನೋದೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರಿ. ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಒಂದ್ ನಾನೂರು ವಿಡಿಯೋಸ್ ನ ಮೇಲೇನೆ ಮಾಡಿದೀನಿ. ಅದ್ರಲ್ಲಿ ಬಂದ್ಬಿಟ್ಟು ಪ್ರತಿಯೊಂದನ್ನು ಅಷ್ಟೇ, ಕಟಿಂಗ್ ಬಗ್ಗೆ ಆಗಿರ್ಬೋದು, ಸ್ಟಿಚಿಂಗ್ ಬಗ್ಗೆ ಆಗಿರ್ಬೋದು, ಲಂಗ ಬ್ಲೌಸ್ ಆಗಿರ್ಬೋದು, ನಾರ್ಮಲ್ ಬ್ಲೌಸ್ ಆಗಿರ್ಬೋದು, ಪ್ರಿನ್ಸಸ್ ಕಟ್ಟು, ಕಟೋರಿ ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋದೇನಿಲ್ಲ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನ ತುಂಬಾನೇ ಮಾಡ್ತೀನಿ, ಇನ್ನು ಮುಂದಕ್ಕೂ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗಿರ್ಬೋದು, ಯಾಕಂದ್ರೆ ಹಬ್ಬಗಳಿತ್ತಲ್ಲ, ಸ್ವಲ್ಪ ಕೆಲಸ ಜಾಸ್ತಿ, ಅದರಿಂದ ಸ್ವಲ್ಪ ವಿಡಿಯೋಗಳು ಮಾಡೋದು ಸ್ವಲ್ಪ ಹಬ್ಬ ಬಂದಾಗ ಒಂದ್ ವಾರ ಟೆನ್ ಡೇಸು ಸ್ವಲ್ಪ ಸ್ಟಾಪ್ ಆಗುತ್ತೆ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಟೈಯಿಂಗ್ ಯಾವ ತರ ಮಾಡ್ಬೇಕು ಅಂತ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಮಾ ತೋರಿಸಿದ್ದೀನಿ ನೋಡಿ. ಈ ತರ ಸಣ್ಣಕ್ಕೆ ಒಂದೇ ಸಮ ಎರಡು ಬರೋವಂಥದ್ದು, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಂಚಾದ್ರೂ ಇದನ್ನ ಟೈಯಿಂಗ್ ಅನ್ನೋದು ಉದ್ದ ಇರಬೇಕು. ಮತ್ತೆ ಅದೇ ರೀತಿ ಇದು ಸೇ ಬ್ಲೂ ಮತ್ತೆ ಪಿಂಕ್ ಕಾಂಬಿನೇಷನ್ ಇರೋದ್ರಿಂದ ಟೈಯಿಂಗ್ ಬಂದ್ಬಿಟ್ಟು ಸೆಲ್ಫ್ ಕಲರ್ ಅಲ್ಲಿ ಮಾಡಿದ್ದೀನಿ. ಅದು ಲಟ್ಕನ್ ಬಂದ್ಬಿಟ್ಟು ಇದು ಪಿಂಕ್ ಕಲರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಏನಕ್ಕಂತಂದ್ರೆ ನೋಡಿ, ಈ ಕಡೆ ನಾಲ್ಕು ಇಂಚ್ ಇರಬೇಕು, ಹಿಂಗ್ ನಾಲ್ಕು ಇಂಚ್ ಇರಬೇಕು ಇರೋ ತರ ಒಂದು ಸ್ಕ್ವೇರ್ ಟೈಪ್ ಅಲ್ಲಿ ಇದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಇದು ನಾಲ್ಕು ಮೂಲೆಯಲ್ಲಿ ಇದನ್ನ ಸ್ಟಿಚ್ ಅನ್ನೋದು ಮಾಡ್ಕೋಬೇಕು. ಅದ್ಯಾವ ತರ ಅಂತ ತೋರಿಸ್ಕೊಡ್ತೀನಿ. ಇದು ಒಂದೇ ಸಮ ಹೊಲ್ಕೊಂತೀನಿ ನೋಡ್ಕೊಳ್ಳಿ. ಈ ತರ ಸ್ಕ್ವೇರ್ ಟೈಪ್ ಅಲ್ಲಿ ನಾವು ರೆಡಿ ಅನ್ನೋದು ಮಾಡ್ಕೊಂಡಿದೀವಿ ನೋಡಿ. ಇದನ್ನ ಸುತ್ತ ಹೊಲ್ಕೋಬೇಕು ಅಷ್ಟು ಒಂದೇ ಸಮ ನೋಡಿ ನೋಡ್ಕೊಂಡಿದ್ದೀನಿ. ಇದು ಒರಿಜಿನಲ್ ಪೀಸ್ ಆಗಿರೋದ್ರಿಂದ ಇದನ್ನ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಅನ್ನೋದು ಸ್ವಲ್ಪ ಎಕ್ಸ್ಟ್ರಾ ಇದನ್ನ ಆಮೇಲೆ ಕಟ್ ಮಾಡ್ಕೋಬಹುದು, ಅದಕ್ಕೋಸ್ಕರ ಅದನ್ನ ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಅದೇ ರೀತಿ ಹೊಲ್ಕೊಂತೀನಿ.
ಸ್ಟಾರ್ಟಿಂಗ್ ಅಲ್ಲಿ ಎರಡೂವರೆ ಪಾಯಿಂಟ್ ಅಲ್ಲಿ ನಾವು ಸ್ಟಿಚ್ ಅನ್ನೋದು ಇಟ್ಕೋಬೇಕು. ಸ್ವಲ್ಪ ಹತ್ರ ಇದ್ರೆ ಸ್ಟಿಫ್ ಆಗಿ ನಿಲ್ತದೆ, ಅದಕ್ಕೋಸ್ಕರ. ಮತ್ತೆ ಇಲ್ಲಿ ರಫ್ ಅನ್ನೋದು ಹೊಡ್ಕೋಬೇಕು. ಮತ್ತೆ ಸ್ಟ್ರೈಟ್ ಆಗಿ ಬಂದು ಕಾರ್ನರ್ ನಿಲ್ಸ್ಬಿಟ್ಟು ನಿಧಾನಕ್ಕೆ ಹಿಂಗ್ ತಿರ್ಸ್ಕೋಬೇಕು. ಮತ್ತೆ ಸ್ಟ್ರೈಟ್ ಆಗಿ ಬರಬೇಕು, ಸ್ವಲ್ಪ ಕಾರ್ನರ್ ನಿಲ್ಸ್ಕೋಬೇಕು. ನೋಡಿ, ಇಷ್ಟು ಒಂದು ಕಾಲ್ ಇಂಚ್ ಅನ್ನೋದು ಇರಬೇಕು ಗ್ಯಾಪ್, ಇಲ್ಲ ಅಂದ್ರೆ ಪಿಂಚ್ಕೊಂಡ್ ಬಂದ್ಬಿಡ್ತದೆ, ಅದಕ್ಕೋಸ್ಕರ. ಮತ್ತೆ ಸೇಮ್ ಹಿಂಗೆ ಸ್ಟ್ರೈಟ್ ಆಗಿ ಬರಬೇಕು, ಮತ್ತೆ ಸೇಮ್ ನಿಲ್ಸ್ಕೋಬೇಕು. ಮತ್ತೆ ಇಲ್ಲೂ ಅಷ್ಟೇ ಎಡ್ಜಿಗೆ ಬಂದಾಗ ಒಂದ್ ಸ್ವಲ್ಪ ರಫ್ ಅನ್ನೋದು ಹೊಡ್ಕೋಬೇಕು. ನೋಡಿ, ಫುಲ್ ಸ್ಕ್ವೇರ್ ಟೈಪ್ ಅಲ್ಲಿ ಹೊಲ್ಕೊಂಡಿದ್ದೀನಿ. ಅದಾದ್ಮೇಲೆ ಮಾರ್ಜಿನ್ ಒಂದು ಕಾಲ್ ಇಂಚ್ ಇರೋ ತರ ನೋಡ್ಕೊಂಡು ಎಕ್ಸ್ಟ್ರಾ ಇರೋದು ಬಟ್ಟೆನ ಕಟ್ ಮಾಡ್ತೀನಿ. ಇಷ್ಟ ಆಯ್ತು. ಅದಾದ್ಮೇಲೆ ಇದನ್ನ ಹೆಂಗಪ್ಪ ಮಾಡ್ತಾರೆ ಅಂತ ನೀವು ಅನ್ಕೋಬಹುದು. ನೋಡಿ, ಇಲ್ಲಿ ಸೆಂಟ್ರಲ್ಲಿ ಇದನ್ನ ಹಿಂಗ್ ಫೋಲ್ಡ್ ಮಾಡಿ, ಮತ್ತೆ ಇದನ್ನ ಹಿಂಗ್ ಫೋಲ್ಡ್ ಮಾಡಿ ಬಾಕ್ಸ್ ಟೈಪ್ ಅಲ್ಲಿ ಇಲ್ಲಿ ತುದಿಯಲ್ಲಿ ಬರುತ್ತಲ್ಲ, ಇದನ್ನ ಸ್ವಲ್ಪ ಕಟ್ ಮಾಡಿ ನೋಡಿ, ಲೈನಿಂಗ್ನ ಸ್ವಲ್ಪ ಜಾಸ್ತಿ ಕಟ್ ಮಾಡಿ. ಕಟ್ ಮಾಡ್ಕೊಂಡಾದ್ಮೇಲೆ ನೋಡಿ ಎಷ್ಟು ಈಸಿಯಾಗಿ ಬಂದ್ಬಿಡ್ತದೆ ಇದು. ಸ್ವಲ್ಪ ಈ ತರ ಪಲ್ಟಿ ಅನ್ನೋದು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಕಾರ್ನರ್ ಅಲ್ಲಿ ಸೂಜಿ ಇರುತ್ತಲ್ಲ, ಕತ್ರಿ ಇರುತ್ತಲ್ಲ, ಕತ್ರಿಯಲ್ಲಿ ನೋಡಿ ನಿಧಾನಕ್ಕೆ ನೋಡಿ ಹಿಂಗ್ ಚುಚ್ಕೊಂಡೆ ಶಾರ್ಪ್ನೆಸ್ ಅಂತ ಸ್ವಲ್ಪ ಬರುತ್ತೆ. ಮತ್ತೆ ಈ ಕಡೆ ಅಷ್ಟೇ, ಇನ್ನು ಮತ್ತೆ ಈ ಕಡೆನೂ ಅಷ್ಟೇ ಈ ತರ, ಮತ್ತೆ ಈ ಕಡೆನೂ ಅಷ್ಟೇ, ನಾಲ್ಕು ಮೂಲೆಯಲ್ಲಿ ನೀಟಾಗಿ ಈ ತರ ಮಾಡ್ಕೋಬೇಕು. ನೋಡಿ, ಫೈನಲಿ ಈ ತರ ಬಂತು. ಇವಾಗ ಏನ್ ಮಾಡ್ಬೇಕು ಅಂತ ತೋರಿಸ್ತೀನಿ. ನಾವೊಂದು ಟೈಂಗ್ ಅನ್ನೋದು ಹಿಂಗೆ ಎತ್ಕೊಂಡಿರ್ತೀವಲ್ಲ, ಈ ಟೈಂಗ್ನ ಬಂದ್ಬಿಟ್ಟು ನೋಡಿ ಈ ತರ ಇಟ್ಕೋಬೇಕು, ಒಳಗಡೆ ಸೇರ್ಸ್ಕೊಬೇಕು. ನೋಡಿ ಈ ತರ, ನೋಡಿ ಈ ತರ ಸೇರ್ಸ್ಕೊಂಡಿದ್ವಿ. ಮತ್ತೆ ಇದನ್ನ ಸ್ವಲ್ಪ ಗ್ಯಾಪ್ ಬಿಟ್ಟು ನೋಡಿ ಹಿಂಗೆ ಇಟ್ಕೊಳ್ಬೇಕು. ಮತ್ತೆ ಇದನ್ನ ಸೇಮ್ ಅದೇ ಪೊಸಿಷನ್ ಅಲ್ಲಿ ಇಟ್ಕೊಂಡು ಇವಾಗ ಏನ್ ಮಾಡ್ಬೇಕಂದ್ರೆ ಇಲ್ಲಿಂದ ಹಿಂಗ್ ಕ್ರಾಸ್ ಆಗಿ ಹೊಲ್ಕೋಬೇಕು. ಹೊಲ್ಕೊಂತೀನಿ. ನೋಡು, ಒಂದು ಹೊಲ್ಗೆ ಅನ್ನೋದಾಯ್ತು ಒಂದ್ ಮೂಲೆಯಿಂದ. ಮತ್ತೆ ಈ ಕಡೆ ಕಾರ್ನರ್ ಅಲ್ಲಿ ಸೆಂಟರ್ ನೋಡ್ಕೊಂಡು ನೋಡಿ ಈ ತರ, ಮತ್ತೆ ಇಲ್ಲಿಂದ ಹೊಲ್ಕೊಂತೀನಿ.
ನೋಡಿ, ಎರಡು ಕಡೆ ಹೊಲ್ಕೊಂಡಿದ್ದೀನಿ. ನೋಡಿ, ಎಲ್ ಎರಡು ಕಡೆ ಹೊಲ್ದಿದ್ದಕ್ಕೆ ಈ ತರ ಬಂತು. ಇವಾಗ ಮಿಕ್ಕಿರೋ ಎರಡು ಕಡೆ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಹೊಲಿಯೋಣ. ನೋಡಿ, ಇನ್ನೊಂದು ಕಡೆ ಆಯ್ತು. ಇವಾಗ ಇನ್ನೊಂದು ಕಡೆ. ನೋಡಿ, ನಾಲ್ಕು ಕಡೆ ಹೊಲ್ದಿದ್ದೀನಿ. ಇವಾಗ ಇದನ್ನ ಹೊಲಿದ್ರೆ ನೋಡಿ ಯಾವ ತರ ನಮ್ಗೆ ಶೇಪ್ ಅನ್ನೋದು ಕಾಣಿಸ್ತದೆ, ನೀವೇ ನೋಡ್ಕೋಬಹುದು. ನೋಡಿ, ಎಷ್ಟು ನೀಟಾಗಿ ಕ್ಯಾಪ್ ಅನ್ನೋದು ರೆಡಿ ಆಯ್ತು. ಸ್ವಲ್ಪ ಅಗಲ ಜಾಸ್ತಿ ಆಯ್ತು ಅಂತ ಅನ್ಸಿದ್ರೆ ನಿಮ್ಗೆ ನೋಡಿ ಹಾಕೊಂಡ್ರೆ ಈ ತರ ತಾಳೆ ಹೂ ತರ ಕಾಣಿಸ್ಬೇಕು. ಇಲ್ಲ ಬೇಡ ಅಂತಂದ್ರೆ ಇದನ್ನ ಓಪನ್ ಮಾಡ್ಕೊಂಡು ನಾವೇನ್ ಇವಾಗ ಮಾರ್ಜಿನ್ ಇದ್ದೀವಲ್ಲ ಸ್ವಲ್ಪ ಜಾಸ್ತಿ ಅನ್ನೋದು ಇಟ್ಕೋಬೇಕು. ಮತ್ತೆ ಸೇಮ್ ನಾಲ್ಕು ಪೊಸಿಷನ್ ಕಡೆನೂ ನೀವು ಹಂಗೆ ಹೊಲ್ಕೋಬೇಕಾಗುತ್ತೆ. ನಮ್ಗೆ ಎಷ್ಟು ಅಗಲ ಬೇಕಂದ್ರೆ ಅಷ್ಟನ್ನ ನಾವು ಇಟ್ಕೊಂಡು ಹೊಲ್ಕೊಬೋದು, ನೋ ಪ್ರಾಬ್ಲಮ್ ಏನಿರಲ್ಲ. ಅಂದ್ರೆ ಎಷ್ಟು ನಮ್ಗೆ ಆವರೇಜ್ ಬೇಕಾಗುತ್ತೋ ಅಲ್ಲಿವರೆಗೂ ನೋಡ್ಕೊಂಡು ನೀವು ಹೊಲ್ಕೋಬೋದು. ನೋಡಿ, ಇವಾಗ ಸ್ವಲ್ಪ ಮಾರ್ಜಿನ್ ಜಾಸ್ತಿ ಇಟ್ಕೊಂಡಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು ಕಡೆನೂ ಹಿಡಿದಿದ್ದೀನಿ. ಇವಾಗ ನೋಡಿ ಯಾವ ಥರ ನೀಟಾಗಿ ಕಾಣಿಸುತ್ತೆ. ಅದೇ ರೀತಿ ಇದಕ್ಕೆ ಕ್ಯಾನ್ವಾಸ್ ಹಾಕಿ ಮತ್ತೆ ಇನ್ನೂ ಚೆನ್ನಾಗಿ ಮಾಡ್ಬೋದು. ಅದನ್ನ ಯಾವ ಥರ ಅಂತಂದ್ರೆ ನೀವು ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ಏನದು ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ನೋಡಿ ನೀಟಾಗಿ ಐರನ್ ಮಾಡಿಬಿಟ್ಟಿದೆ ಅಂದರೆ ಇನ್ನೂ ಸೂಪರಾಗಿ ಕಾಣಿಸ್ತದೆ. ನೋಡಿ ನೋಡಿ ಈ ಕಡೆ ನೋಡಿ, ಹೂವು ಥರ ಯಾವ ಥರ ಕಾಣಿಸ್ತಾ ಇದೆಯಾ. ಇದಕ್ಕೆ ಸ್ವಲ್ಪ ಕ್ಯಾನ್ವಾಸ್ ಹಾಕೊಂಡು ಇನ್ನೂ ನೀಟಾಗಿ ಮಾಡ್ಬೋದು. ಅದು ಯಾವ ಥರ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಹೂವು ಥರ ಇರುತ್ತೆ, ಓಕೆನಾ? ಇನ್ನು ಸ್ವಲ್ಪ ಕ್ಲೋಸ್ ಆಗಬೇಕು ಅಂದರೆ ಕ್ಲೋಸ್ ಮಾಡ್ಕೋಬೋದು. ನೋಡಿ, ಬಿಟ್ಟರೆ ಈ ಥರ ಕಾಣಿಸುತ್ತೆ, ಓಕೆನಾ? ಇನ್ನೂ ಚೆನ್ನಾಗಿರೋದು, ಇನ್ನೂ ನೆಕ್ಸ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಇನ್ನೂ ಡಿಫ್ರೆಂಟ್ ಆಗಿರೋವಂಥವು ಯಾವ ಥರ ಬೇಕು ಅನ್ನೋದು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋವಂಥದ್ದು ಬುಟಿಕಲ್ಲಿ ಯಾವ ಥರ ಮಾಡಬೇಕು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ, ಓಕೆನಾ? ಡನ್.